ಸುರೇಶ್ ಕುಮಾರ್ ಅವರು ಈಗ ಈ ಉನ್ಮಾದಕ್ಕೆ ಬೆಂಕಿ ಹಚ್ತಾರಲ್ಲ, ಅವ್ರ ಅಪರಾಧಿಗಳಲ್ವಾ? ಉನ್ಮಾದ ಇದೆ ಜನರ ಜನರಲ್ಲಿ ಉನ್ಮಾದ ಇರ್ತದೆ. ಅದಕ್ಕೆ ತುಪ್ಪ ಹಾಕೋರು, ಬೆಂಕಿ ಹಾಕೋರು, ಈಗ ಉರಿಯೋದ್ರ ಮೇಲೆ ಉಪ್ಪು ಹಾಕಿದ್ರು ಅಂತ ಹೇಳ್ತಾರಲ್ಲ, ಹಂಗೆ ತುಪ್ಪ ಸುರಿಯೋದು ಅದು ತಪ್ಪಲ್ವಾ? ಆಮೇಲೆ ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಘಟನೆಯನ್ನು ನಿಮಗೆ ನಿಮ್ಮ ಜ್ಞಾಪಕಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೆರಡು ಮೇ ಇಪ್ಪತ್ತೊಂಬತ್ತರಂದು ಎರಡು ಸಾವಿರದ ಮೇ ಇಪ್ಪತ್ತು ಮೇ ಇಪ್ಪತ್ತೊಂಬತ್ತು ಅವತ್ತು ಏನು ಕೊರೋನಾ ಭಾಳ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು ಇಡೀ ದೇಶದಲ್ಲಿ, not only in Karnataka, ಇಡೀ ದೇಶದಲ್ಲಿ ಇತ್ತು ಉಚ್ಛ್ರಾಯ ಸ್ಥಿತಿನಲ್ಲಿ. ಅವತ್ತು Gujarat Titans versus Rajasthan Royals ಮಧ್ಯೆ I P L ಪಂದ್ಯ ನಡೀತದೆ. ಆಗ ಗುಜರಾತ್ ಟೈಟನ್ಸು ಗೆಲ್ತದೆ. ಅದನ್ನು ಸಂಭ್ರಮಾಚರಣೆ ಮಾಡಿದವರು ಯಾರು? ಯಾವ ಕಾಲದಲ್ಲಿ ಆಕ್ಸಿಜನ್ಗೆ ತೊಂದರೆ, ಔಷಧಿಗಳಿಗೆ ತೊಂದರೆ, ವೆಂಟಿಲೇಟರ್ಗಳಿಗೆ ತೊಂದರೆ, ಆಕ್ಸಿಜನ್ ಇಲ್ಲದೆ ಸಾಯ್ತಾ ಇದ್ದಾರೆ ಜನ, ಔಷಧಿಗಳಿಲ್ಲದೆ ಸಾಯ್ತಾ ಇದ್ದಾರೆ, ವೆಂಟಿಲೇಟರ್ಗಳು ಸಾಯ್ತಾ ಇದ್ದಾರೆ. ಅವತ್ತು ಮಾಡಿದವ್ರು ಯಾರು? ಅವತ್ತು ಸಂಭ್ರಮಾಚರಣೆ ಆಚರಣೆ ಮಾಡಿದವರು ಆ ಆ ಕೇಂದ್ರದ ಮಂತ್ರಿ ಅವತ್ತು ಹಾಜರಿದ್ದವ್ರು ಯಾರು ನೋಡಲಿಕ್ಕೆ? ಅಮಿತ್ ಷಾ ಅವರು ಅವರ ಧರ್ಮಪತ್ನಿಯವರ ಜೊತೆ ಸೇರ್ಕೊಂಡು ಸೋನಾಲ್ ಶಾ ಮತ್ತು ಗುಜರಾತ್ನ ಅಂದಿನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಭೂಪೇಂದ್ರ ಪಟೇಲ್ ಇವರು ಆ ಸಂಭ್ರಮಾಚರಣೆ ಫಂಕ್ಷನ್ನಲ್ಲಿ ಹಾಜರಾಗಿರ್ತಾರೆ. ಅಷ್ಟೇ ಅಲ್ಲ, ಈ ಎಂಥದ್ದು ಟ್ರೋಫಿ ಕೊಡ್ತಾರಲ್ಲ, ಆ ಟ್ರೋಫಿನೂ ಕೂಡ ಅವರೇ ಕೊಡ್ತಾರೆ. ಜೊತೆಗೆ ಇಡೀ ಅಹಮದಾಬಾದ್ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಿಕ್ಕೆ ಬಿಡ್ತಾರೆ, ಮೆರವಣಿಗೆ ಮಾಡಲಿಕ್ಕೆ ಬಿಡ್ತಾರೆ. ಆಮೇಲೆ ನರೇಂದ್ರ ಮೋದಿಯವರು, ಈ ದೇಶದ ಪ್ರಧಾನಮಂತ್ರಿಗಳು, ಟ್ರಂಪ್ ಅವ್ರನ್ನ ಕರ್ಕೊಬಂದು ಕೊರೋನಾ ಹರಡ್ತಿದ್ದಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಂಥದ್ದು ಹೌಡಿ ಮೋದಿನ ಹೌಡಿ how howdy ಮೋದಿ ಆ ಹೌದಿ ಮೋದಿ ಏನಾಗಂದ್ರೆ ಏ ಇಲ್ಲಿಗೆ ಕರ್ಕೊಬಂದಿದ್ರಪ್ಪ ನಮ್ಮ ದೇಶಕ್ಕೇನೆ.
ಆ? ಹೌದಿ ಮೋದಿ ಅಂತ ಹೇಳಿ ಆ ಎರಡ್ ಸಾವಿರದ ಇಪ್ಪತ್ತು, ಏ ಅದಲ್ಲಪ್ಪ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗ ಸಾವಿರಾರು ಜನ ಸತ್ತೋಯ್ತಾರೆ. ಯಾರ ಕಾರಣ ಇದಕ್ಕೆ? ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿದ್ನೆಲ್ಲ, ಘಟನೆಗಳೆಲ್ಲ ಹೇಳಿದ್ವಲ್ಲ, ಇದರಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿತ್ತು. ಅನೇಕ ಸಂದರ್ಭಗಳಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿತ್ತು. ಬಿ ಜೆ ಪಿಯವರೇ ಮುಖ್ಯಮಂತ್ರಿ ಆಗಿದ್ದರು. ಯಾರಾದರೂ ಅಶೋಕ್ ಅವರೇ ಎಂಕ್ವೈರಿ ಮಾಡಿದ್ರ? ರಾಜೀನಾಮೆ ಕೊಟ್ರ?